ಇದು ಶಂಖಪುಷ್ಪ ಹೂ ಬಿಟ್ಟಿದೆ. ಮೊನ್ನೆ ಸುಮಾರು ಬಿಟ್ಟಿತ್ತು, ಒಂದು ಆರೇಳು ಬಿಟ್ಟಿತ್ತು. ಅದನ್ನೆಲ್ಲ ಶೂಟ್ ಮಾಡಿದ್ದೆ ವಿಡಿಯೋದು. ಅದೇನಾಗ್ಬಿಟ್ಟಿದೆ ಅಂದರೆ, ನನಗೆ ಗ್ಯಾಲರಿ ಎಲ್ಲ ಫುಲ್ ಆಗುತ್ತಲ್ಲ ಅಂತ ಅದನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದಾಗ ಆ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಶಂಖಪುಷ್ಪ ಹೂವು ನಾನು ಬೀಜ ಹಾಕಿದಾಗಿಂದ ನಿಮಗೆ ತೋರಿಸಿದ್ದೆ. ಈಗ ಹೂ ಬಿಟ್ಟಿದೆ. ನಾಳೆ ಆ ಬಳ್ಳಿನೇ ತೋರಿಸ್ತೀನಿ, ಹೂ ಬಿಟ್ಟಿರೋದು ಬಳ್ಳಿನೇ ತೋರಿಸ್ತೀನಿ. ಈಗ ಇದ್ರದ್ದು ಅದನ್ನು ಕುದಿಸ್ಬಿಟ್ಟು ಕಷಾಯ ಮಾಡಿಕೊಂಡು ಕುಡಿಬೇಕು, ತುಂಬಾ ಒಳ್ಳೆಯದಂತೆ. ಇದರಲ್ಲಿ ಕ್ರೀಮ್ ಕೂಡ ಮಾಡ್ತಾರೆ, ಇದನ್ನೆಲ್ಲ ಪೇಸ್ಟ್ ಮಾಡಿ ಕ್ರೀಮ್ ಮಾಡ್ತಾರೆ. ನಾನು ಅದೆಲ್ಲ ಮಾಡೋಕ್ಕೋಗಲ್ಲ, ಇದನ್ನು ಕುದಿಸ್ಬಿಟ್ಟು ಕುಡಿಯೋದು. ಇದು ಬೀಜ ಹಾಕಿದಾಗಿಂದ ತೋರಿಸ್ತೀನಿ. ನಾನು ಮೇನಲ್ಲಿ ಹಾಕಿದ್ದು ಸೆಪ್ಟೆಂಬರಲ್ಲಿ ಬಿಟ್ಟಿದೆ. ಈ ಹೂ ಬಿಡೋಕ್ಕೆ ಮೂರು ತಿಂಗಳು ಬೇಕಾಯಿತು. ಇದ್ರ ಬೀಜ ಏನಾದರೂ ಬೇಕಾದರೆ ಯಾರಾದರೂ ಕೇಳಿ ಕೊಡ್ತೀನಿ. ನಾನು ಬೀಜನೇ ಹಾಕಿದ್ದು. ಗೈಸ್, ಈಗಷ್ಟೇ ತಲೆ ಸ್ನಾನ ಮಾಡಿಕೊಂಡು ಬಂದೆ. ನೋಡಿ, ಬಸವನ ಅಲ್ಲ ಬಸವನ ಹೂವು ಅಂತಾರೆ ಇದಕ್ಕೆ, ಶಂಖಪುಷ್ಪ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ, ಯಾವ ಮೋಹನ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ವೃಂದಾವನ ಸೆಳೆಯಿತು ನನ್ನ ಮಣ್ಣಿನ ಕಣ್ಣನು. ಮೇಲ್ಗಡೆ ವಾಕ್ ಮಾಡೋಣ, ಬಿಸಿಲಿತ್ತು ಅಂತ ಹೋದೆ. ಈಗ ಇದು ಕಾಲಿಗ ಅಲ್ಲಿ ಯಾರೋ ಮಾತಾಡ್ತಿದ್ರು ಗಂಡಸರು, ಬೇಡ ಅಲ್ಲಿ ಹೋಗೋದು ಬೇಡ ಅಂತ. ಇಲ್ಲಿ ಕಾರಿಡಾರಲ್ಲಿ ಈ ಪ್ಯಾಸೇಜ್ ಬಿಟ್ಟಿದ್ದಾರಲ್ಲ, ಇಲ್ಲೇ ವಾಕ್ ಮಾಡ್ತಾಯಿದ್ದೀನಿ.
ಮೈ ಫೇವ್ರೆಟ್ ಕಲರ್. ಇವತ್ತು ಸ್ಯಾಟರ್ಡೆ ಬ್ಲಾಗ್ ಇದು. ನಂಗೆ ಸ್ಯಾಟರ್ಡೆ ಸಂಡೇ ಇಷ್ಟ, ಯಾಕೆ ಅಂತ ನಿಮಗೂ ಗೊತ್ತಲ್ಲ.
A little brown rice and आप जो सोच रहे हो और रिसर्च किए हैं तो दाल ये वो थोड़ा more of veg.
Hmm. Okay.
Then finish four thirty, I will leave set, go do my swimming or work or my workout, and then by say six forty-five is my dinner.
Hmm. For all those of you who want to achieve this level of fitness, follow this timetable and you will get there.
With that, if you do a good workout, you'll reach somewhere, hundred percent.
Are you a foodie or not much of a foodie? We feed you with your favorite meal. Uh, you have to earn your meal because we're going to blindfold you, give you some ingredients, and you have to either smell or touch it and tell us what is it.
Okay.
Okay?
Okay.
Let's do that.
Yes, sir. Oh, it's quite thick, huh?
I think, I mean, for me, this is difficult.
This is, this is the seeds. This will definitely look like chia seeds. I think I almost got it right.
Yeah, yeah, yeah. <laughs> This is very simple.
It's okay. Minus one of percent. This jeera.
Mm. This has a very strong smell here.
Guys, ಏನು ಗೊತ್ತಾ, ಶತ್ರು ಕಹ ಹೇ ಅಂದರೆ ಬಗಲ್ ಮೇ ಹೇ ಅಂತಾರೆ.
Even in South, when you come, we all celebrate that uh, to say that see, a couple of films are making songs.
ಶತ್ರುಗಳೆಲ್ಲ ದೂರದಿಂದ ಇರೋರು ಇರಲ್ಲ, ನಮ್ಮ ಅಕ್ಕಪಕ್ಕದವರೇ, ಅವರೇ ಹೇಟರ್ಸ್ಗಳು ನಿಜವಾಗ್ಲೂ.
Couple of them. Either you go to Tamil Nadu, Karnataka, Andhra, Malayalam, Orissa, like Malayalam has got a very beautiful factory with uh, commercial Malayalam films are See what's happening, we make a Hindi language three or four Malayalam films are doing well, it doesn't really uh, take care of every theater.
ನಾನು ರೀಲ್ಸ್ ಮಾಡೋದು ನೋಡಿ ಹಂಗೆ ಹಿಂಗೆ ಅಂದು ಅಂದು reels ಮಾಡಬೇಡ ರೀಲ್ಸ್ ಮಾಡಬೇಡ ಅಂತ ಅದನ್ನು ನಿಲ್ಲಿಸಿದ್ರು. ಹಾಗಾಗಿ ಅದನ್ನು ಪ್ರೈವೇಟಿಗೆ ಹಾಕ್ಕೊಂಡೆ. ಈಗ ಕಣ್ಣು ಯೂಟ್ಯೂಬ್ ಮೇಲೆ ಬಿದ್ದಿದೆ. YouTube ಮಾಡಬೇಡ ಯೂಟ್ಯೂಬ್ ಮಾಡಬೇಡ ಅಂತಾರೆ. ಅವರು ಯಾವ ಇಂಟೆನ್ಷನಿಗೆ ಹೇಳ್ತಾರೋ ನಂಗೆ ಗೊತ್ತಿಲ್ಲ.
Now that it's a stage now as actors, even if we deliver every four weeks one film, what is the assurance we are doing everything?
YouTube ಅಂತೂ ನಾನು ಅವರು ಏನೇ ಮಾಡಿದ್ರು, ಕಾಲು ಕೆಳಗೆ ತಲೆ ಮೇಲೆ ಮಾಡಿದ್ರು ನಾನು ಯೂಟ್ಯೂಬ್ ಬಿಡಲ್ಲ. ನಾನು ಒಳ್ಳೆಯದೇ ಜನಗಳೇ ನಾಲ್ಕು ಜನಕ್ಕೆ ಗೊತ್ತಿರೋದು ಒಳ್ಳೆಯದನ್ನು ಹೇಳಬೇಕು, ಮುಂದಿನ ನಮ್ಮ ತಲೆಮಾರುಗಳಿಗೆ ಗೊತ್ತಾಗಬೇಕು.
Now, if we do that, and let's say that for the rest of the year, like there are three, four heroes who are doing great films, and after that the theaters are empty.
ಚಿಕ್ಕ ಚಿಕ್ಕ ಮಕ್ಕಳುಗಳು, ಈಗಿನ ಈಗಿನ ಜನ್ರೇಷನ್ ಮಕ್ಕಳುಗಳಿಗೆ ಹಿಂದಿದು ಹಿಂದೆ ಸಂಪ್ರದಾಯಗಳು ಯಾವುವು ಏನೋ ವಿಚಾರಗಳು ಗೊತ್ತಿರಲ್ಲ.
What if the theater shut down? In South we make average films just like in Bombay, but Bombay में आप बैठे हो हिंदी films के आजू बाजू में बैठे हो, तो आपको पता चलता है कि कितने
ಈ ಮೂಲಕ ನಾವಿಲ್ಲ ಅಂದರೂ ಯೂಟ್ಯೂಬಲ್ಲಿ
But you know, abhi recently Akshay Kumar uh, made one statement in talking to Karan, saying that two actors can't together in, in Bollywood.
in case ಈ social media ಅನ್ನೋದು network ಅನ್ನೋದಿದ್ದರೆ, networking ಅನ್ನೋದಿದ್ದರೆ ಅದು ಮುಂದಿನ ಪೀಳಿಗೆಗೂ ತಲುಪಲಿ, ಮುಂದಿನ ತಲೆಮಾರಿಗೂ reach out ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ನನಗೆ ಗೊತ್ತಿರೋದು ಒಂದು ಒಳ್ಳೆಯದು ಅಲ್ಲಿ ಇಲ್ಲಿ ನೋಡಿದ್ದನ್ನು ಹೇಳ್ತಾಯಿದ್ದೀನಿ.
But in South, what we saw of late, be it R R R, we saw two really big superstars coming together and doing a film. Do you think that could be one of the reasons why the movies in the South are getting more popularity, or what do you have to say about
ಅದು ಕೂಡ ನೀನು YouTube ಮಾಡಬೇಡ ಯೂಟ್ಯೂಬ್ ಮಾಡಬೇಡ ಅಂತಾರೆ.
I'm sure it has nothing to do with me or nothing to do with Sir also do.
ನನಗನ್ಸುತ್ತೆ ಅವ್ರು ಯಾಕೆ ಹಂಗೆ ಅಂತಿದ್ದಾರೆ ಅಂದರೆ, ಒಳ್ಳೆ ಮನಸ್ಸಿರೋರಿಗೆ ಅವ್ರು encouragement ಮಾಡ್ತಾರೆ.
I think Sir, Rajkumar Sir also did a recent Tamil film, something three D or
ಆದರೆ ಇದು ಮಾಡಬೇಡ ಮಾಡಬೇಡ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ,
it? Yeah.
He didn't do well.
ನಮ್ಮ ರಿಲೇಟಿವ್ಗಳೇ, ನಮ್ಮ surrounding ಅವರೇ ಮಾಡ್ತಾರೆ.
That doesn't mean he's selected for Rajkumar Sir, he's done amazing work, and Akshay sir has experimented his career and does all kind of projects and big films are definitely R R R.
ಅವ್ರಿಗೆ ನನ್ನ ಮೇಲೆ jealous ಇದೆ, ಅಯ್ಯೋ ಇವಳ್ದು ಪೋಸ್ಟ್ ಮಾಡಿದೆ ನಾನು ನೋಡಬೇಕಲ್ಲಪ್ಪ ಅಂತ. ನಿಮಗೆ ನೋಡೋಕೆ ಇಷ್ಟ ಇಲ್ಲ, ನನ್ನ ಮುಖ ನೋಡೋಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ
Hmm.
I think they, they came to theater to buy a movie.
ನೀವು ಬ್ಲಾಕ್ ಮಾಡ್ಕೋಬೋದು, ನಂದೇನು problem
Hmm.
Now I think people understand now R R R came with brand called Rajamouli.
ಇಲ್ಲ. unsubscribe ಕೂಡ ಮಾಡ್ಬೋದು.
Yeah.
See, Junior N T R and uh, Ram Charan are great heroes, very beautiful actors, of their own, and they had an ocean of fans.
ನನ್ನ ವೀಡಿಯೋಸ್ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗಂತೂ ಖಂಡಿತ ಹೇಳಲ್ಲ. ನಮ್ಮವರೇ ನಮಗೆ ಕಾಲು ಎಳಿತಾರೆ ಅಂತಾರಲ್ಲ, ಅದು ಎಷ್ಟರ ಮಟ್ಟಿಗೆ ನಿಜ ಅಂದರೆ,
Great fans they had. But they had a brand called
ನಿಜವಾಗ್ಲೂ ಅವರು ಒಳ್ಳೆಯ ಮನಸ್ಥಿತಿ ಒಳ್ಳೆಯವರಾದರೆ, ನಾನೇನಾದರೂ ಕೆಟ್ಟದಾಗಿ ನಾನೇನಾದರೂ expose ಮಾಡಿಕೊಂಡು Miss ಜನಗಳನ್ನೇ misguide ಮಾಡಿಕೊಂಡು illegal ಆ್ಯಕ್ಟಿವಿಟಿಗೆ ಏನಾದರೂ ನಾನು ಅವ್ರನ್ನ ಕರೀತಾ ಇದ್ದರೆ ನಂದು ತಪ್ಪು ಅಂತ ಹೇಳ್ಬೋದು.
And um, uh, when K G F two came, K G F had a brand called K G F. So K G F two was a uh, extension of that, and K G F one did extremely well in South Bahubali.
Yeah.
ಏನಿಲ್ಲ, ಎಂಥದ್ದಿಲ್ಲ, ಏನೋ ಒಂದು ಕೆಲವೊಂದು ಗೊತ್ತಿರೋ ವಿಚಾರಗಳು, ಒಂದು ಒಳ್ಳೆಯದನ್ನು ನಾನು ಹೇಳ್ತಾ ಇದ್ದೀನಿ, ಅದನ್ನು ನೋಡಿ ಸಹಿಸ್ಕೊತಿಲ್ಲ ಅಂತ ಅಂದರೆ, ಒಳ್ಳೆಯದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಮನಸ್ಥಿತಿ ಇಲ್ಲ ಅಂದರೆ ಅವ್ರ ಮನಸ್ಥಿತಿಗಳೇ ಸರಿ ಇಲ್ಲ,
And that became a new concept. They also did extreme honesty and their commercial standards are very, very and then they step on that. That's where every film that is coming there will be extremely
There are challenges everywhere.
ಅವರೇ ಫಸ್ಟ್ ಆಫ್ ಆಲ್ ಸರಿ ಇಲ್ಲ.
There, every industry is challenging that, but looking at from a looking at a small picture, not looking at larger picture is the first
ಎಲ್ಲದನ್ನು ಕೆಟ್ಟ ದೃಷ್ಟಿಲೂ ನೋಡ್ತಾರೆ, ಕೆಟ್ಟದಾಗಿ ನೋಡ್ತಾರೆ ಅಂದರೆ ನನ್ನ intention, ನನ್ನ ಉದ್ದೇಶ ಕರೆಕ್ಟಾಗಿದ್ದಾಗ ನಾನು ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ.
Yeah. But you have to agree to one thing, the kind of stardom South celebrity see is very different than in Bollywood.
ಅವರು ಕಾಮಲೆ ಕಣ್ಣು, ಕಾಮಲೆ ಮನಸ್ಥಿತಿಯಿಂದ ನೋಡ್ತಾರೆ ಅಂದರೆ ಅದು ಅವ್ರ ಫಾಲ್ಟು, ಅದು ನನ್ನ ಫಾಲ್ಟಲ್ಲ.
I don't know, because I have been a fan of uh, so many actors here, so from a fan point also, maybe maybe the way they portray heroes are very different, and I can't even want maybe want balance or because mentalities differ from state to state to But apart from that, I think stardom is the same.
ನನ್ನ intention, ನನ್ನ ಮನಸ್ಥಿತಿ ಸರಿಯಾಗಿ ಇದೆಯೋ ಇಲ್ಲ ಅನ್ನೋದು ಆ ದೇವ್ರಿಗೆ ಗೊತ್ತು, ಅಂತರಾತ್ಮ ಪರಮಾತ್ಮ ದೇವ್ರಿಗೆ ಗೊತ್ತಿದ್ದರೆ ಸಾಕು. ನಾನು ಯಾವುದೇ ಕಾರಣಕ್ಕೂ ನಾನು ಮಧ್ಯ ಮಧ್ಯೆ ಗ್ಯಾಪ್ ತೊಗೊಂಡ್ರು, ಮಧ್ಯ ಮಧ್ಯೆ ಬ್ರೇಕ್ ತೊಗೊಂಡ್ರು, ನನಗೆ ಆಗದೇ ಇದ್ದಾಗ ನಾನು ಯೂಟ್ಯೂಬ್ ಅಂತೂ ಯಾವುದೇ
Yeah.
The same people.
What is the craziest thing a fan has done?
ಕಾರಣಕ್ಕೂ ಬಿಡಲ್ಲ. ನನಗೆ ಮೊದಲೇ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ.
I think give you extreme.
ಅದರಲ್ಲೂ ಅವ್ರ ಬಾಯಿಗೆ ಮಣ್ಣು ಹಾಕ್ಕೊಂಡ್ರು, reels ಮಾಡಬೇಡ ರೀಲ್ಸ್ ಮಾಡಬೇಡ ಅಂತ.
You have people who has entire body tattoos in name and you put.
ಅದು ಓಕೆ, ಬಿಟ್ಟಿದ್ದೀನಿ. ಈಗ ಇದ್ರ ಮೇಲೂ ಕಣ್ಣು ಬಿದ್ದಿದೆ.
If you say that is crazy, then you have this old couple, a family, father, wife, uh, a man, his old.
ನೀವೇನೇ ಮಾಡಿದ್ರು ನಾನಂತೂ ಯೂಟ್ಯೂಬ್ ಮಾಡೋದು ಬಿಡಲ್ಲ.